ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಕೃಷ್ಣಮೂರ್ತಿ ಅಣ್ಣವರು ಒಂದು ಅದ್ಭುತವಾದಂತ ಸಹಾಯವನ್ನ ಮಾಡಿದ್ದಾರೆ. ಸೊ ಐಮಾಸ್ಕ್ ಲೈಟ್ ನೀವು ನೋಡ್ತಾ ಇದ್ದೀರಾ, ನಮ್ಮ ಐಮಾಸ್ಕ್ ಲೈಟ್ ಇದೆ. ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಶುರುವಾಗಿರೋದ್ರಿಂದ ಇಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ. ಜೊತೆಗೆ ಇಲ್ಲಿ ಆ, ಸಾವಿರಾರು ಜನ ನಿರಾಶ್ರಿತರಿಗೆ ಸಹಾಯ ಆಗ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಕೃಷ್ಣಮೂರ್ತಿ ಅಣ್ಣವರು ಬರೋಬ್ಬರಿ ಒಂದು ಎರಡು ಲಕ್ಷ ರೂಪಾಯಿ ಖರ್ಚಾಗುತ್ತಂತೆ, ಅಷ್ಟನ್ನು ಕೂಡ ಉಚಿತವಾಗಿ ಅವರ ಅವರ ಸ್ನೇಹಿತರನ್ನ ಕಳಿಸಿ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಕೃಷ್ಣಮೂರ್ತಿ ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾವು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ ಅವ್ರ ಜೊತೆ.
ಹಾ
ಈ ದೇವಸ್ಥಾನ ಆಗಲಿ, ಒಂದು ಬ ಬಡವರಾಗ್ಲಿ, ಇಲ್ಲ ಈ ಥರ ಸೇವೆಗಳಿಗೆ ಆಶ್ರಮಗಳಿಗೆ ಸ್ಪಂದಿಸ್ತಾರೆ.
ಹಾ
ಅದರಲ್ಲೂ ಈ ಕೊಡಬೇಕು ಕೊಡಬಾರ್ದು ಅನ್ನೋ ವಿಚಾರದಲ್ಲೇನಿಲ್ಲ, ಕಷ್ಟ ಅನ್ನೋದ್ರ ಇದ್ರೆ ಇದರಲ್ಲಿ ಸ್ಪಂದಿಸಿ ಇದು ಮಾಡ್ತಾರೆ ಅವರು.
ಹಾ ಸೊ ಜನಸ್ನೇಹಿ ಆಶ್ರಮದ ಬಗ್ಗೆ ಅವ್ರು ಏನ್ ಹೇಳಕ್ ಇಷ್ಟಪಡ್ತಾರೆ?
ಇವಾಗ ನೀವು ಸೋಲಾರ್ ಲೈಟು ಜ ವಯ ವಯಸ್ಸಾದವರಾಗಲಿ ಮತ್ತು ಅಂಗವಿಕಲರ ಥರ ಆಗಲಿ, ಅವ್ರಿಗೆ ಈ ಥರ ಬೇಕು ಅಂತ ನೀವು ಹೇಳಿ ಒಂದು ಮಾತು ಹೇಳಿದ್ದಕ್ಕೆ ಸರಿ ತಗೊಂಡೋಗಿ ಹಾಕಿ ಉಪಯೋಗ ಆಗಲಿ.
ಹಾ ಎಷ್ಟು ಖರ್ಚಾಗುತ್ತೆ ಇದಕ್ಕೆ?
ಸುಮಾರು ಒಂದು ಎರಡು ಎರಡೂವರೆ ಲಕ್ಷ ಆಗುತ್ತೆ.
ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಆಗುತ್ತೆ. ಬಟ್ ಆದ್ರೆ ಒಂದ್ ರೂಪಾಯಿನೂ ಅವ್ರು ತಗೊಂಡಿಲ್ಲ ನನ್ನ ಹತ್ರ, ಉಚಿತವಾಗಿ ಇಲ್ಲಿ ತಂದು ಹಾಕೊಟ್ಟಿದ್ದಾರೆ. ಸೊ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಆಮೇಲೆ ಅವ್ರೊಂದ್ ಮಾತಿಗೆ ಬೆಲೆ ಕೊಟ್ಟು ನೀವು ಬಂದು ಎರಡು ದಿನ ಇದಕ್ಕೆ ಕಂಪ್ಲೀಟ್ ಆಗಿ ಕೆಲಸ ಮಾಡಿದೀರಾ, ಕಲೆಕ್ಷನ್ ಮಾಡ್ಕೊಟ್ಟಿದ್ದೀರಾ. ನಿಮ್ಗೂ ದೇವ್ರು ಚೆನ್ನಾಗಿಟ್ಟಿರ್ಲಿ, ಆ ನೂರು ವರ್ಷ ಆಯುಷ್ ಆರೋಗ್ಯ ಕೊಡ್ಲಿ.
Thank you.
ಆ ಕೃಷ್ಣಮೂರ್ತಿ ಸರ್ ಬಗ್ಗೆ ತಾವೇನ್ ಹೇಳ್ತೀರಾ?
ಅಂದ್ರೆ ಅವರು ಅವ್ರ ಮನಸ್ಸಲ್ಲಿರೋ ಒಂದು ಆಲೋಚನೆ ಪ್ರಕಾರ ಹೋದ್ರೆ ಅವ್ರು ಯಾವಾಗ್ಲೂ ಒಳ್ಳೆ ರೀತಿನಲ್ಲೇ ಯೋಚನೆ ಮಾಡೋದು. ಅವರು ಬಡವರಾಗ್ಲಿ, ದೇವಸ್ಥಾನಗಳಾಗ್ಲಿ, ನಿರಾಶ್ರಿತ ಯಾವುದೇ ಆಶ್ರಮಗಳಾಗ್ಲಿ, ಅವರಲ್ಲಿರೋ ಮನಸ್ಸು ಅದೇ ತರನೇ ಸ್ಪಂದಿಸುತ್ತೆ ಅವರಿಗೆ. ಅವ್ರು ತುಂಬಾ ಒಳ್ಳೆಯವರು ಅವರು.
Thank you. ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ನೋಡಿರೋ ಪ್ರಕಾರ?
ಜನಸ್ನೇಹಿ ಆಶ್ರಮ ಅನ್ನೋದು ಅದೊಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಇಲ್ಲಿರುವಂತ ಬಡವ್ರ ಬಗ್ರೆಲ್ಲ ಯಾವಾಗ್ಲೂ ಚೆನ್ನಾಗಿರ್ಬೇಕು, ನಗ್ನಗ್ತಾ ಖುಷಿ ಖುಷಿಯಾಗಿರ್ಬೇಕು.
ವಯಸ್ಸಾದ್ರೆ
ಅದೊಂದೇ ನಾನು ಕೇಳ್ಕೊಳ್ಳೋದು ದೇವ್ರ ಹತ್ರ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ ಕೆಲಸ ಯಾವ ತರ ನಡೀತಾ ಇದೆ?
ಕೆಲಸ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಬೇಗ ಭಗವಂತ ಇನ್ನ ಶಕ್ತಿ ಕೊಟ್ಟು ಇನ್ನ ಬೇಗ ಬೇಗ ಕೆಲಸ ಆಗ್ಲಿ. ಅಲ್ಲಿರೋ ಚಿಕ್ಕ ಗೂಡಿಂದ ದೊಡ್ಡ ಗೂಡಿಗೆ ಜನ ಬರ್ಬೇಕು.
<laughs>
ಆ ಜನ ಯಾವತ್ತೂ ನಗ್ನಗ್ತಾ ಖುಷಿ ಖುಷಿಯಾಗಿರ್ಬೇಕು.
ಆ ಇದನ್ನೇ ನಾವು ಬಯಸ್ತಾ ಇರೋದು. ನೋಡಿ, ಏನ್ ಹೇಳ್ಬೇಕಂತ ಗೊತ್ತಿಲ್ಲ, ಕರ್ನಾಟಕದ ಜನ
ಆ ನೊಂದಿರೋ ನೊಂದಿರೋ ಜೀವಗಳು ಖುಷಿ ಖುಷಿ ಪಟ್ರೇನೆ ಈ ಆಶ್ರಮಕ್ಕೂ ಒಂದು
ಕಳೆ.
ಬೆಲೆ.
ಬೆಲೆ ಕಳೆ ಎಲ್ಲ ಬರೋದು.
ಸೊ ಜನ ಅದೇ ರೀತಿ ನಮ್ಗೆ ಸಪೋರ್ಟು ಸಹಕಾರ ಕೊಡ್ಬೇಕು. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ದಯವಿಟ್ಟು ಶೇರ್ ಮಾಡಿ. ಆ ಕೃಷ್ಣಮೂರ್ತಿ ಸರ್ ಅವ್ರಿಗೆ ದಯವಿಟ್ಟು ಧನ್ಯವಾದಗಳನ್ನ ತಿಳಿಸಿ. ಇವತ್ತಿನ ಕಾಲದಲ್ಲಿ ಒಂದೊಂದು ರೂಪಾಯಿ ಕೂಡ ತುಂಬಾ ಕಷ್ಟ ಇದೆ. ಬಟ್ ಆದ್ರೆ ಎರಡು ಎರಡೂವರೆ ಲಕ್ಷ ರೂಪಾಯಿ ನನಗೆ ಇಲ್ಲಿ ಬೇಕಾದಂತ ಮುಖ್ಯವಾಗಿ ಲೈಟಿನ ವ್ಯವಸ್ಥೆ ಬೇಕೇ ಬೇಕು, ಅದನ್ನ ಮಾಡ್ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಮ್ಮ ಮೇಲೆ ಇಟ್ಟಿರುವ ನಿಮ್ಮ ನೀವಿಟ್ಟಿರ್ತಕ್ಕಂಥ ನಂಬಿಕೆಯನ್ನ ನಾವು ಯಾವತ್ತೂ ಉಳಿಸ್ಕೊಂತೀವಿ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಸೊ ನಮ್ ಕಡೆಯಿಂದ ಕೃಷ್ಣಮೂರ್ತಿ ಸರ್ ಬಂದಿಲ್ಲ, ಅವರ ಅವರ ಜೊತೆಲಿರ್ತಕ್ಕಂಥ ಸ್ನೇಹಿತರು ಅಣ್ಣಂದ್ರು ಬಂದಿದ್ದಾರೆ.
ವರ್ಕರ್ಸ್ ಜೊತೆ
ಸೊ ಭಗವಂತ ಅವ್ರು ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ. ಈ ಸೇವೆ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ thank you, thank you, thanks ಅಣ್ಣ, thank you sir, thank you.
ಪರವಾಗಿಲ್ಲ.
ನನ್ನ ಕಡೆಯಿಂದ ನಿಜವಾಗ್ಲೂ ಕೃಷ್ಣಮೂರ್ತಿ ಸರ್ ಅವ್ರಿಗೆ ಧನ್ಯವಾದಗಳು. ನಿಮ್ಮ ಸೇವೆಗೆ ನಾವು ಯಾವಾಗಲೂ ಚಿರಋಣಿ. ನೀವು ಮಾಡಿಕೊಟ್ಟಂತ ಸಹಾಯ ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ, ಸಹಾಯ ಆಗುತ್ತೆ. ಮತ್ತೆ ಇಲ್ಲಿ ಯಾರೆಲ್ಲ ಸ್ಪಂದಿಸ್ಬೇಕು ಅನ್ಕೊಂಡಿದ್ದೀರಾ, ದಯವಿಟ್ಟು ಬನ್ನಿ. ಇಟ್ಟಿಗೆ, ಮಳ್ಳು, ಜಲ್ಲಿ, ಸಿಮೆಂಟು ನಿಮ್ಮ ಕೈಲಾಗಿದ್ದ ಸಹಾಯ ಮಾಡಿ. ಆ, ನಿಜವಾಗ್ಲೂ ಒಳ್ಳೇದಾಗ್ಲಿ ಸರ್. ನಿಜವಾಗ್ಲೂ ಬಹಳ ಖುಷಿ ಆಯ್ತು. Thank you, thanks ಅಣ್ಣ, ತುಂಬಾ ತುಂಬಾ thank you, thanks.
ಇದೆಲ್ಲ ಬೇಕಾಗಿತ್ತಣ್ಣ.
ಇರ್ಲಿ ಅಣ್ಣ, ಕಷ್ಟಪಟ್ಟಿದ್ದೀರಲ್ವಣ್ಣ.
ಇರ್ಲಿ.